ಜಾನಪದದ ತವರೂರು, ಮಲೈ ಮಹದೇಶ್ವರ ಸ್ವಾಮಿಗಳ ತಪೋಭೂಮಿ, ದಟ್ಟ ಕಾನನದ ಸುಂದರ ಜಿಲ್ಲೆ ಚಾಮರಾಜನಗರ.
ರಾಮ ಮಾತಾಡ ರಮರಗಿಣಿಯೇ ಮಾತಾಡ, ಸಂಪಿಗವನದಲ್ಲಿ ಸಂಪತ್ತುಗಾರ ನಿಂತು ಮಾತಾಡ.
ಭೌಗೋಳಿಕವಾಗಿ ನೈಸರ್ಗಿಕವಾದ ಸಮೃದ್ಧ ಸಂಪದ್ಭರಿತ ಪ್ರದೇಶದ ಜೊತೆಗೆ ಆಚಾರ ವಿಚಾರ ಮತ್ತು ಒಂದಿಷ್ಟು ಮೌಢ್ಯಗಳ ನಂಬಿಕೆಗಳೊಂದಿಗೆ ಮೂಲ ಜನಪದಗಳನ್ನು ತನ್ನ ಗರ್ಭದಲ್ಲಿ ಪೋಷಿಸುತ್ತಾ ಬಂದಿದೆ. ಇದರ ಜೊತೆ ಶ್ರೀ ಮಲೈ ಮಹದೇಶ್ವರ ಸ್ವಾಮಿಯು ಈ ಜನರ ಬದುಕಲ್ಲಿ ಹಾಸುಹೊಕ್ಕಾಗಿದೆ.
ಹಾಲು ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗಂಜು ಮಲೆ, ಎಪ್ಪತ್ತ ಏಳು ಮಲೆ ಒಳಗೆ ತಪ್ಪದೆ ನಾಟ್ಯ ಆಡುವಂತ ಮುದ್ದು ಮಾದಪ್ಪನ ಒಂದ್ಸತ ಉಗ್ಯಾನಪ್ಪ. ಸ್ವಾಮಿ ಮಲೆಯ ಮದೇವ ಮಹಾನುಭಾವ, ನಾನರಿಯೋ ನಿನ್ನ ಮಾಯವ ಮದೇವ. ನಾನರಿಯೋ ನಿನ್ನ ಮಾಯವ.
ಚಾಮರಾಜನಗರ ಜಿಲ್ಲೆಯ ಧಾರ್ಮಿಕ ಸ್ಥಳಗಳಲ್ಲಿ ಪ್ರಖ್ಯಾತಿಯಾಗಿರುವುದು ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಹಾಗೂ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಆದರೆ ಚಾಮರಾಜನಗರ ಜಿಲ್ಲೆಯ ಧಾರ್ಮಿಕ ವೈಭೋಗ ಅಷ್ಟಕ್ಕೆ ಸೀಮಿತವಾಗಿಲ್ಲ. ಜಿಲ್ಲೆಯಾದ್ಯಂತ ಶ್ರೀ ಮಹದೇಶ್ವರ ಸ್ವಾಮಿಯನ್ನ ಕೊಂಗಳ್ಳಿ ಮಾದಪ್ಪ, ಎಡಬೆಟ್ಟ ಮಾದಪ್ಪ ಇನ್ನೂ ಅನೇಕ ಹೆಸರುಗಳಲ್ಲಿ ಪೂಜಿಸಲ್ಪಡಲಾಗುತ್ತಿದೆ.
ಹಾಲು ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗಂಜು ಮಲೆ, ಎಪ್ಪತ್ತ ಏಳು ಮಲೆ ಒಳಗೆ ತಪ್ಪದೆ ನಾಟ್ಯ ಆಡುವಂತ ಮುದ್ದು ಮಾದಪ್ಪನ ಒಂದ್ಸತ ಉಗ್ಯಾನಪ್ಪ. ಸ್ವಾಮಿ ಮಲೆಯ ಮದೇವ ಮಹಾನುಭಾವ, ನಾನರಿಯೋ ನಿನ್ನ ಮಾಯವ.
ಸುತ್ತ ದಟ್ಟ ಅಡವಿಯ ನಡುವೆ, ಸುವರ್ಣಾವತಿಯ ನದಿಯ ದಂಡೆಯಲ್ಲಿ ಹಸಿರು ಪರಿಸರದ ಮಡಿಲ ನಡುವೆ ಇರುವ ಅರಳಿ ಮರದ ಒಡಲಲ್ಲಿ ಒಡೆದು ಮೂಡಿರುವ ದೈವವೇ ಶ್ರೀ ಕುಂಬೇಶ್ವರ ಸ್ವಾಮಿ.
ಚಾಮರಾಜನಗರ ಸ್ಥಳದಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳವು ಹಸಿರು ಪರಿಸರದಿಂದ ಕೂಡಿದೆ. ಮೈಸೂರು ಸಂಸ್ಥಾನದ ರಾಜವಂಶಸ್ಥರು ನಿರ್ಮಿಸಿರುವ ಈ ದೇಗುಲವು ಕೇವಲ ಸೋಮವಾರ ಮತ್ತು ಶುಕ್ರವಾರ ಮಾತ್ರ ದೇವಾಲಯದ ಬಾಗಿಲು ತೆರೆಯುವುದು ಇಲ್ಲಿನ ವಿಶೇಷ.
Artlist dot I O.
ಚಿಕ್ಕೋಳು ಕಿತ್ತೋದಾಗ ಇದ್ರ ಮೇಲೆ ನೀರು ಹರಿದಿತ್ತು ಈ ಮರದ ಮೇಲೆ. ಆಗ ಇದು ಇದು ದೇವಸ್ಥಾನದೊಳಗೆ ಒಂದಿಡೀ ಮಣ್ಣು ಬಿದ್ದಿಲ್ಲ. ಇದು ಜಾಗ ಯಾರ ಆ ಕಾಲದಲ್ಲಿ ಮಹಾರಾಜರು, ಇದು ಮಹಾರಾಜರ ಸೊತ್ತು ಸರ್ ಇವೆಲ್ಲ. ಇವೆಲ್ಲ ಮಹಾರಾಜರು ಸುವರ್ಣವತಿದು. ಆ ಥರ ಏನದ ಅಂದ್ರೆ ಮ ಪ್ರಸಾದ ಕೇಳ್ತಾರೆ, ಪೂಜೆ ಮಾಡಿಸ್ತಾರೆ, ಹೋಯ್ತಾರೆ ಅಷ್ಟೇ. ದೇವ್ರಿಗೆ ಇವ್ರು ಏನೂ ಬರಲ್ಲ ಸರ್. ನೆರವೇರ್ತದೆ ಮಕ್ಕಳಾಗವ್ರು, ಮಕ್ಕಳಿದ್ದವ್ರು ಮಕ್ಕಳು ಕೇಳ್ತಾರೆ, ಅವ್ರು ಏನೇನು ಇದು ಮಾಡ್ಕೊಂಡು ಇದು ಮಾಡ್ತಾರೆ, ಅದು ನೆರವೇರುತ್ತೆ. ದೇವರು ಅಂದ್ರೆ ನೋಡಿ ನೋಡಿ ಅಲ್ಲಿ ಹೂವು ಇಟ್ಟಿರ್ತೀವಿ, ಆ ದೇವ್ರ ಮೇಲೆ ಹೂವು ಇಟ್ಟಿರ್ತೀವಲ್ಲ, ಅದನ್ನ ಪ್ರಸಾದ ಅಂತ ಅದು ಕೊಡಬೇಕು ಹೂವನ್ನ ಅಲ್ಲಿ. ಆ ಹೂವು ಕೊಟ್ಟಾಗ ಅದು ಒಳ್ಳೇದಾಯ್ತು, ಬಲಗಡೆ ಕೊಟ್ಟರೆ ಒಳ್ಳೇದಾಯ್ತು.
ಆಗೈತ ಹತ್ರ
ಹ್ಞೂ
ಈಗ ಜನ ಇಲ್ಲೆಲ್ಲ ನಂಬಿಕೆ ಇಟ್ಕೊಂಡಿದ್ದಾರೆ ಜನ ಜೊತೆ.
ನಂಬಿಕೆ ಇಟ್ಕೊಂಡ್ರೆ ಸರ್ ಇದು.
ಹಾ, ಯಾವ ಥರ ಎಲ್ಲ ಒಳ್ಳೇದಾಗಿ ಏನ್ ಬಂದು ಈಗ ನೀವು ಮೂರು ವರ್ಷದಿಂದ ಬಂದಿದ್ದೀರಲ್ವಾ, ಈಗ ಅಷ್ಟ್ ಅಲ್ಲಿಂದ ಈಗ ಅಡಕೆ ಕಟ್ಟಿರೋರು
ಹ್ಞೂ ಹ್ಞೂ ಹರಕೆ ಕಟ್ಟರೆ ಮಕ್ಕಳಿಲ್ದವ್ರು ಮಕ್ಕಳಾಗದೆ ಇಲ್ಲಿ ಬಂದು ಮಕ್ಕಳಾಗದವ್ರಿಗೆ ಏನು ಬೇಡ್ಕತ್ತಾರೆ, ಇದು ಮಾಡ್ಕತ್ತಾರೆ, ಒಯ್ತಾರೆ, ಮಕ್ಕಳಾಯ್ತವೆ. ಇಲ್ಲಿ ಬಂದು
ಹ್ಮ್
ಇಲ್ಲಿ ಬಂದು ಹೆಸರು ಕರೆಸ್ತಾರೆ, ಇದು ಮಾಡ್ತಾರೆ.
ಈಗ ಬೇರೆಯವ್ರು ಏನೋ ಬರ್ಬೇಕು ಅಂದ್ರೆ ಅವ್ರಿಗೆ ಈಗ ಒಂದು ನಂಬಿಕೆ ಏನಾದ್ರು ಇರ್ತದಲ್ಲ, ಅದು ಯಾವ ತರ ಇದು ಯಾವ ದೇವರು ಹೆಂಗೆ ಏನು?
ಹ್ಞೂ ಇದು ಕುಂಬೇಶ್ವರ ಅಂತ ಸರ್.
ಹ್ಮ್
ಇದು ಕಂಪನಿ ದೇವರು ಆ ಕಾಲದಲ್ಲಿ ಮಹದೇಶ್ವರನಿಗೆ ಸೇರಿದದು. ಇದು ಮಹದೇಶ್ವರ, ಕುಂಬೇಶ್ವರ, ಈ ಕೊಂಗಳಿ ಮಲ್ಲಪ್ಪ ಅಂತದ ಇವೆಲ್ಲ ಒಂದೇ ಅಂತಮ್ಮಿದ್ರು, ಒಂದ ಒಂದಿದವರು.
ಹ್ಮ್
ಅಲ್ಲೊಂದು ಗುಡ್ಡದಲ್ಲಿ ಒಂದು ಅರಕಲ್ ಮಲ್ಲಪ್ಪ ಅಂತ ಇವರು ಆರು ಜನ ಅಂತಮ್ಮಿದ್ರು.
ಹ್ಮ್ ಅದ್ರಲ್ಲಿ ಇವ್ರೆ ಇವರು
ಇವರು ಮಹದೇ ಕುಂಬೇಶ್ವರ ಅಂತ, ಅಲ್ಲಿ ಮಹದೇಶ್ವರ ಅಂತ, ಅಲ್ಲಿ ಕೊಂಗಳಿ ಮಲ್ಲಪ್ಪ ಅಂತ, ಅಲ್ಲೊಂದು ಗುಡ್ಡ ಅದ, ಅಲ್ಲೊಂದು ಅರಕಲ್ ಮಲ್ಲಪ್ಪ ಅಂತ, ಅಲ್ಲಿ ಎಡಬೆಡ್ತಲ್ಲಿ ಒಂದು ಎಡಬೆಡ್ತೆ ಅಂತ ನಗರದ ಪಕ್ಕ ಅವರು.
ಹ್ಮ್ ಹ್ಮ್ ಒಟ್ನಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗತ್ತಾ ಇದು?
ಹಾಂ, ಬಂದವ್ರಿಗೆಲ್ಲ ಒಳ್ಳೇದು.
ನಿಮ್ಮ ಹೆಸರು?
ನಮ್ಮ ಹೆಸರು ಗುರುಸ್ವಾಮಿ ಅಂತ.
ಈ ಕುಂಬೇಶ್ವರ ಸ್ವಾಮಿಯು ಬೇಡಿದ್ದನ್ನು ನೀಡುವ, ಭಕ್ತರ ಕೋರಿಕೆಗಳ ಈಡೇರಿಸುತ್ತದೆ ಎಂಬುದು ಈ ಸುತ್ತಮುತ್ತಲಿನ ಜನರ ನಂಬಿಕೆ. ಮಕ್ಕಳಿಲ್ಲದವರು ಮತ್ತು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೊತ್ತು ಬರುವ ಭಕ್ತರು ಈ ದೇವರ ಮೇಲೆ ಹೂವನ್ನಿಟ್ಟು ಭಕ್ತಿಯಿಂದ ವರ ಕೇಳಿದರೆ ತಮ್ಮ ಕೋರಿಕೆಯನ್ನು ಪೂರೈಸುತ್ತಾರೆ ಶ್ರೀ ಕುಂಬೇಶ್ವರ ಸ್ವಾಮಿ.
ನಾವು ಎಂಟು ವರ್ಷದಿಂದ ಬರ್ತಾ ಇದೀವಿ. ಪ್ರತಿ ಸೋಮವಾರ ಮತ್ತೆ ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ಅಮಾವಾಸ್ಯೆಗೂ ಕೂಡ ವಿಶೇಷ ಪೂಜೆ ಇರುತ್ತೆ. ವರ್ಷಕ್ಕೊಂದ್ಸರಿ ಮಕರ ಸಂಕ್ರಾಂತಿಗೆ ಜಾತ್ರೆ ಇರುತ್ತೆ. ಸುತ್ತಮುತ್ತ ಎಲ್ಲ ಹಳ್ಳಿಗಳು ಸೇರಿ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ. ಅನ್ನ ಸಮರ್ಪಣೆ ಇರುತ್ತೆ. ಅಂದ್ರೆ ಇಷ್ಟವಾದ ದೇವರು ಎಲ್ಲ ಸುತ್ತಮುತ್ತ ಇರೋ ಜನಗಳಿಗೆಲ್ಲ ಏನ್ ಕೇಳುತ್ತೆ ಭಗವಂತ ಮಹದೇಶ್ವರ ಎಲ್ಲನೂ ಕೃಪೆಯಿಂದ ಕರುಣಿಸುತ್ತೆ. ಖಂಡಿತ ಆಗಿದೆ. ಮುದ್ದಾದ ಎರಡು ಮಕ್ಕಳಿದೆ. ನಾವ್ ಏನ್ ಕೇಳಿದೀವಿ ಭಗವಂತ ಎಲ್ಲ ಎತ್ತಿ ಹೆಚ್ಚು ಕೊಟ್ಟಿದ್ದಾರೆ. ಇದು ವಿಶೇಷವಾಗಿ ಅಂತಂದ್ರೆ ಅರಳಿ ಮರ ಒಳಗಡೆನೆ ಮೂಡಿರೋದು, ಹೊರಡಿ ಮೂಡಿರೋದು. ತುಂಬಾ ಇತಿಹಾಸ ಇರುವಂತ ಪುರಾತನ ಇಲಾಖೆಯಿಂದ ಆಗಿರುವಂತ ದೇವಸ್ಥಾನ ಇದು. ಎಲ್ಲ ನಮ್ಮ ಕುಟುಂಬ ಸಮೇತವಾಗಿ ಬರ್ತಾ ಇದೀವಿ. ಎಂಟು ವರ್ಷದಿಂದ ಬರ್ತಾ ಇದೀವಿ. ಸೋಮವಾರ ಶುಕ್ರವಾರ, ಪ್ರತಿ ಸೋಮವಾರ ಶುಕ್ರವಾರ ವಿಶೇಷವಾಗಿರುತ್ತೆ.
ಕುಂಬಪ್ಪ ಅಂತಲೇ ಪ್ರಸಿದ್ಧಿಯಾಗಿರುವ ಈ ಕುಂಬೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ. ಕುಂಬಪ್ಪ ನಿಮಗೂ ಒಳ್ಳೆಯದನ್ನ ಮಾಡಲಿ.
Artlist dot I O.